ನಿಮ್ಗೆ ಓಪನ್ ಮಾಡಕ್ಕೆ ಬರ್ಬೇಕಲ್ಲ ಅವ್ರ ಸಿ ಅವ್ರ ನಂಬರ್ ಎಂತ ಸೀಕ್ರೆಟ್ ನಂಬರ್ ಗಾಡಿ ಫೈನಾನ್ಸ್ ಮಾಡಿ. ಮುಳಬಾಗಿಲು ತಾಲೂಕಿನ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಆರ್ಥಿಕ ಶುಭಾಶಯಗಳು. ಈಗ ನಮ್ಮ ಒಂದು ಸುದರ್ಶನ್ ಗಾರ್ಮೆಂಟ್ಸ್ ವತಿಯಿಂದ ಭಾರಿ ರಿಯಾಯಿತಿ ದರದಲ್ಲಿ ಗಂಡಸರು ಮತ್ತು ಹೆಣ್ಮಕ್ಕಳ ಬಟ್ಟೆ ರಿಯಾಯಿತಿ ದರಕ್ಕೆ ಕೊಡ್ತಿದ್ದೇವೆ. ಅದೇ ರೀತಿಯಾಗಿ ಇವತ್ತಿನಿಂದ ಯುಗಾದಿ ಮತ್ತು ರಂಜಾನ್ವರೆಗೂ ಭಾರಿ ರಿಯಾಯಿತಿ ದರದಲ್ಲಿ ಆಫರ್ ಕೊಟ್ಟಿರ್ತೇವೆ. ಆಫರು ಇರುವವರೆಗೂ ಮಾತ್ರ ಕೊಡ್ತೀವಿ, ಆಮೇಲೆ ಬೇಕು ಅಂದರೆ ಸಿಗಲ್ಲ. ಈಗ ಇವತ್ತಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆರು ಶರ್ಟ್ ಬಂದುಬಿಟ್ಟು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ. ಅದರಲ್ಲಿ ಯಾವ ಕಲರ್ ಆದರೂ ತಗೋಬೋದು. ಅದರಲ್ಲಿ ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು ಅಂತ ಈ ಥರ ನಾಲ್ಕು ಶರ್ಟ್ ಬರುತ್ತೆ, ಆರು ಶರ್ಟ್ ಬರುತ್ತೆ. ಇದು ಸಾವಿರ ರೂಪಾಯಿಗೆ ಆರು ಶರ್ಟು. ಎಲ್ಲ ರೀತಿಯ ಸೈಜುಗಳು ಇದ್ದಾವೆ ನಮ್ಮ ಹತ್ರ. ಅದೇ ರೀತಿಯಾಗಿ ಕಾಂಬೋ ಮೂರು ಶರ್ಟು ಮೂರು ಶರ್ಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಥರ ಮೂರು ಬರುತ್ತೆ. ಯಾವ ಕಲರನ್ನು ತಗೋಬೋದು, ಅದರಲ್ಲಿ ಮೂರು ಕಲರ್ಸ್ ಬರುತ್ತೆ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾಯಿದ್ದೀವಿ, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅದರಲ್ಲಿ ಇನ್ನೂ ಯು ಎಸ್ ಪೋಲೋ ಇಂಥದ್ದೆಲ್ಲ ಸೇರಿಬಿಟ್ಟು ನಿಮಗೆ ಇದು ಒಂಬೈನೂರು ರೂಪಾಯಿ ಕೊಡ್ತಾ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾಯಿದ್ದೀವಿ. ಮೂರು ಶರ್ಟು ಇದು ಈ ಥರ ಬರುತ್ತೆ. ಇದರಲ್ಲಿ ಕಲರ್ ಹೋಗೋದು, ಶ್ರಿಂಕ್ ಆಗೋದು ಆ ಥರ ಯಾವುದೂ ಇರಲ್ಲ. ನಮ್ಮಲ್ಲಿ ಎಲ್ಲ ಒಳ್ಳೆ ಕ್ವಾಲಿಟಿ ಮತ್ತು ಒಳ್ಳೆ ಇದರಲ್ಲಿ ಮಾಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಇನ್ನು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮೂರು ಶರ್ಟ್ ಕೊಡ್ತಾಯಿದ್ದೀವಿ. ಅದೇ ರೀತಿಯಾಗಿ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಆಫರು ಯುಗಾದಿ ಮತ್ತು ರಂಜಾನ್ವರೆಗೂ ಇರುತ್ತೆ. ಅದೇ ರೀತಿಯಾಗಿ ಈಗ ಮ- ನಮ್ಮಲ್ಲಿ ಹೂಮೆಕ್ಸು ಹಬ್ಬದ ಪ್ರಯುಕ್ತ ಹನ್ನೆರಡು ಪರ್ಸೆಂಟು ಡಿಸ್ಕೌಂಟ್ ಕೊಡ್ತಾಯಿದ್ದೀವಿ. ಹೂಮೆಕ್ಸನ್ನು ಡ್ರೈಯರ್ ಆಗ್ಬೋದು, ಬನೀನ್ ಆಗ್ಬೋದು. ಅದೇ ರೀತಿಯಾಗಿ ಹೆಣ್ಣು ಮ ಗಂಡ್ಸು ಮಕ್ಕಳ ಟೀ ಶರ್ಟು ಎಕ್ಸೆಲ್ ಬಂದುಬಿಟ್ಟು ಇನ್ನೂರು ರೂಪಾಯಿ ಕೊಡ್ತೀವಿ. ಡಬಲ್ ಎಕ್ಸೆಲ್ಲು ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ಬರುತ್ತೆ. ಬಂದುಬಿಟ್ಟು ನೂರ ಎಂಬತ್ತು ರೂಪಾಯಿ ಕೊಡ್ತೀವಿ. ಎಮ್ ಬಂದುಬಿಟ್ಟು ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಿ. ಅದೇ ರೀತಿಯಾಗಿ ಗಂಡ್ಸು ಮಕ್ಕಳ ಕಿಡ್ಸು ಶಾರ್ಟ್ಸು ಡಬಲ್ ಎಕ್ಸೆಲ್ಲು, ಇದರಲ್ಲಿ ಸುಮಾರು ಏಳೆಂಟು ಕಲರ್ ಬರುತ್ತೆ. ಇದನ್ನು ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ ಡಬಲ್ ಎಕ್ಸೆಲ್ಲು. ಇದು ಕಾಟನ್ನು, ಪ್ಯೂರ್ ಕಾಟನ್ನು, ನಮ್ಮಲ್ಲಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಹಾಕುವಂಥದ್ದು. ಅದೇ ರೀತಿಯಾಗಿ ಕಿಡ್ಸ್ ಇದೆ. ಕಿಡ್ಸಲ್ಲಿ ನೂರ ಮೂವತ್ತು ರೂಪಾಯಿ ಕಿಡ್ಸ್ ಕೊಡ್ತಾ ಇದ್ವಿ, ಹಾಫ್ ಶಾರ್ಟ್ಸ್ ಅಂತ ಹೇಳ್ಬಿಟ್ಟು ಬರೀ ನೂರ ಮೂವತ್ತು ರೂಪಾಯಿಗೆ.
ಇದು ಚೇಂಜ್ ಮಾಡೋದು ಹಿಂಗೆ.
ಇದು ಡಬಲ್ ಎಕ್ಸ್ ಎಲ್ವರೆಗೂ ಬರುತ್ತೆ.
ಇದು ಮೂರು ಇದಾವೆ, ಅದು ಚೇಂಜ್ ಮಾಡೋದು.
ಎಲ್ಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಬರುತ್ತೆ. ಬರೀ ನೂರ ಮೂವತ್ತು ರೂಪಾಯಿಗೆ ಕಿಡ್ಸ್ ಕೊಡ್ತಾ ಇದ್ದೀವಿ.
ಹಾಂ, ಈಗ ನಾವು ಅಮೌಂಟ್ ಸೆಂಡ್ ಮಾಡ್ಬೇಕಂದ್ರೆ ಬೇರೆ ಅಕೌಂಟಿಂದ ಹಾಕ್ತೀವಿ.
ಮತ್ತು ಜೀನ್ಸ್ ಪ್ಯಾಂಟ್ ಬಂದುಬಿಟ್ಟು ಬರೀ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀವಿ. ಉಗಾದಿ ಆಫರ್ ಮಾತ್ರ, ಉಗಾದಿ ರಂಜಾನ್ ಮಾತ್ರ ಆಫರು. ಬರೀ ಮುನ್ನೂರೈವತ್ತು ರೂಪಾಯಿಗೆ ಮಾತ್ರ. ಆಮೇಲೆ ಇದಾಗೋದ್ಮೇಲೆ ಆಫರ್ ಬೇಕು ಅಂದರೆ ಸಿಗಲ್ಲ. ಬರೀ ಮುನ್ನೂರೈವತ್ತು ರೂಪಾಯಿಗೆ ತರ್ಟಿ ಸಿಕ್ಸ್ ಸೈಜ್ವರೆಗೂ ಬರುತ್ತೆ. ಇಪ್ಪತ್ತೆಂಟರಿಂದ ಮೂವತ್ತಾರವರೆಗೂ ಮುನ್ನೂರೈವತ್ತು ರೂಪಾಯಿ ಕೊಡ್ತಾಯಿದ್ವಿ. ಅದೇ ರೀತಿಯಾಗಿ ವೈಟು ಪಂಚೆಗಳು ನಿಮ್ಗೆ ಬಂದುಬಿಟ್ಟು ಬರೀ ನೂರ ನಲ್ವತ್ತು ರೂಪಾಯಿ ಕೊಡ್ತೀವಿ ವೈಟ್ ಪಂಚೆ. ಬನೀನ್ ಬಂದುಬಿಟ್ಟು ಬರೀ ಟವಲ್ ಬಂದುಬಿಟ್ಟು ಬರೀ ಎಪ್ಪತ್ತು ರೂಪಾಯಿ ಕೊಡ್ತಾಯಿದ್ದೀವಿ, ಬರೀ ಎಪ್ಪತ್ತು ರೂಪಾಯಿಗೆ. ಈ ಥರ ಟೂ ಮೀಟರ್ಸ್ ಇರೋದು ನೂರ ಮೂವತ್ತು ರೂಪಾಯಿ ಬೀಳುತ್ತೆ. ಫೋರ್ ಮೀಟರ್ ಇದು ಟೂ ಸಿಕ್ಸ್ಟಿ ಬೀಳುತ್ತೆ ಇದು. ಅದೇ ರೀತಿಯಾಗಿ ಬರೀ ವೈಟ್ ಶರ್ಟ್ಸು ಬರೀ ನೂರೈವತ್ತು ರೂಪಾಯಿ. ಯಾವ ಸೈಜ್ ಅಂತ ಹೋಗ್ಬೋದು, ಎಸ್ಸಿಂದ ಡಬಲ್ ಎಕ್ಸ್ ಎಲ್ವರೆಗೂ ಬರುತ್ತೆ. ಬರೀ ನೂರೈವತ್ತು ರೂಪಾಯಿ ಒಂದೊಂದು ಶರ್ಟು. ಇದೆಲ್ಲ ನಮ್ಮದು ಉಗಾದಿ ಮತ್ತು ರಂಜಾನ್ವರೆಗೂ ಆಫರ್ ಇರುತ್ತೆ ಅಷ್ಟೇ, ಆಮೇಲೆ ಆ ರೇಟಿಗೆ ಕೊಡಲ್ಲ. ಅದೇ ರೀತಿಯಾಗಿ ಕಾಟನ್ ಪ್ಯಾಂಟು, ಇದು ಕಾಟನ್ ಪ್ಯಾಂಟ್ ಬಂದುಬಿಟ್ಟು ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಉಗಾದಿ ಮತ್ತು ರಂಜಾನ್ವರೆಗೂ ಆಫರ್ ಮಾತ್ರ ಇದು, ಆಮೇಲೆ ಕೊಡಲ್ಲ. ಅದು ತರ್ಟಿ ಸಿಕ್ಸ್ ಸೈಜ್ವರೆಗೂ ಬರುತ್ತೆ. ಚಿಕ್ಕ ಮಕ್ಕಳ ಬಟ್ಟೆ, ಈ ಶರ್ಟ್ ಬಂದುಬಿಟ್ಟು ಬರೀ ಇದರಲ್ಲಿ ನಾಲ್ಕು ವೆರೈಟೀಸ್ ಇದೆ. ಈ ವೆರೈಟೀಸ್ ಬಂದುಬಿಟ್ಟು ಇದರಲ್ಲಿ ಬರೀ ನೂರೈವತ್ತು ರೂಪಾಯಿ ಕೊಡ್ತೀವಿ ಶರ್ಟು. ಇದರಲ್ಲಿ ಟ್ವೆಂಟಿ ಫೋರಿಂದ ಹಿಡಿದು ತರ್ಟಿ ಟೂವರೆಗೂ ಆ ರೇಟ್ ಇರುತ್ತೆ. ಮತ್ತು ತರ್ಟಿ ಫೋರಿಂದ ಮೇಲೆ ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಚಿಕ್ಕ ಮಕ್ಕಳದ್ದು ಪ್ಯಾಂಟು ಇದರಲ್ಲಿ ಟ್ವೆಂಟಿ ಫೋರಿಂದ ತರ್ಟಿ ಸಿ ತರ್ಟಿ ಟೂವರೆಗೂ ಇರುತ್ತೆ. ಕಾರ್ಗೋ ಪ್ಯಾಂಟನ್ನು ತಗೋಬೋದು, ಲೈಕ್ರೋ ಪ್ಯಾಂಟನ್ನು ತಗೋಬೋದು. ಬರೀ ಇನ್ನೂರು ರೂಪಾಯಿ ಕೊಡ್ತಾಯಿದ್ದೀವಿ. ಇದರಲ್ಲಿ ಕಾರ್ಗೋನು ಬರುತ್ತೆ, ಅದೇ ರೀತಿಯಾಗಿ ಈ ಥರ ಲೈಕ್ರೋನು ಬರುತ್ತೆ. ಚಿಕ್ಕ ಮಕ್ಕಳದ್ದು ಇನ್ನೂರು ರೂಪಾಯಿ ಪ್ಯಾಂಟು, ನೂರೈವತ್ತು ರೂಪಾಯಿ ಶರ್ಟು. ಅದರಲ್ಲಿ ಇನ್ನೂ ರೇಟ್ ಜಾಸ್ತಿ ಇರೋದೂ ಇದೆ. ಅದೇ ರೀತಿಯಾಗಿ ಮತ್ತು ಕಿಡ್ಸು ಕಿಡ್ಸು ಮುನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಪ್ಯಾಂಟು ಶರ್ಟು ಕೂಡ. ಚಿಕ್ಕ ಮಕ್ಕಳದು ಒಂದು ವರ್ಷದಿಂದ ಐದು ವರ್ಷದವರೆಗೂ ಮಾತ್ರ. ಜೀನ್ಸ್ ಪ್ಯಾಂಟು, ಕಿಡ್ಸು ಎಲ್ಲ ಇದರಲ್ಲಿ ಮಿಕ್ಸಿಂಗ್ ಬರುತ್ತೆ.